ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಇದಂತೂ ರೆಸಿಪಿ ವಿಡಿಯೋ ಅಲ್ವೇ ಅಲ್ಲ, ಸುಮ್ಮನೆ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಹಂಗೆ ಕೆಲವೊಂದು ಟಿಪ್ಸ್ಗಳು ಕೊಡೋಣ ಅಂತ ಬಂದೆ, ನಮ್ಮ ಹಳ್ಳಿ ಭಾಷೆಯಲ್ಲಿ ಮಾತಾಡ್ತಾ ಕೆಲವೊಂದು ಟಿಪ್ಸ್ಗಳು ಕೊಡೋಣ ಅಂತೇಳಿ. ಹಾಗಾಗಿ ನಿಮಗೆ ಟೈಮ್ ಇಲ್ಲ ಅನ್ನೋರು ಈ ವಿಡಿಯೋ ಸ್ಕಿಪ್ ಮಾಡ್ಬೋದು. ತೀರಾ ನಾವು ಆರಾಮಾಗಿದ್ದೀವಿ, ನಮಗೆ ಹಳ್ಳಿ ಭಾಷೆ ಇಷ್ಟ ಅನ್ನೋರು ಈ ವಿಡಿಯೋ ನೋಡಬಹುದು, ಆಯಿತಾ? ಇವತ್ತು ನಾನು ಈ ರಾಜಮುಡಿ ಅಂತ ಅಕ್ಕಿ ಬರುತ್ತಲ್ಲ, ಅಕ್ಕಿಲಿ ದೋಸೆ ಮಾಡಿದ್ದೆ. ಎಂಥ ಚೆನ್ನಾಗಿದ್ವು ಅಂತೀರ? ಹಾಂ, ನೀವೆಷ್ಟು ತೆಳ್ಳು ಬೇಕಾದ್ರೂ ದೋಸೆ ಹಾಕ್ಕೋಬೋದು, ಸೆಟ್ ದೋಸೆ ಬೇಕಾದ್ರೂ ಹಾಕ್ಕೋಬೋದು, ಇಲ್ಲಾಂತಂದರೆ ಪಡ್ಡು ಮಾಡ್ಕೋಬೋದು. ಈ ರುಚಿ ಅಂತೂ ಅದ್ಭುತವಾಗಿರುತ್ತೆ. ತೀರಾ ಬಿಳಿ ಅಕ್ಕಿಗೆ ಹೋಲಿಸಿದ್ರೆ ಇವು ಉತ್ತಮ ಅಂತ ಅಂತಾರೆ, ಆರೋಗ್ಯಕ್ಕೆ ಇವೇ ಒಳ್ಳೆವು ಅಂತ. ಹಂಚು ನೋಡಿರಿ, ಎರಕದ ಹಂಚು ಬಳಸ್ತಾ ಇದ್ದೀರಾ ಅಥವಾ ಕಬ್ಬಿಣದ ಹಂಚು ಬಳಸ್ತಾ ಇದ್ದೀರಾ ಅಂದರೆ ಒಂದು ಸತಿ ಹಿಂಗೆ ನೀವು ಒಂದ್ಸಲ ನೀರು ಚಿಮುಕಿಸಿ ಅದನ್ನೊಂದ್ಸತಿ ಒಂದು ಒಣ ಬಟ್ಟೆಯಲ್ಲಿ ಒರೆಸಿ, ಆಮೇಲೆ ಒಂಚೂರು ಎಣ್ಣೆ ಇಲ್ಲ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ತಿಕ್ಕಿ ಮೊದಲನೇ ದೋಸೆಗೆ ಒಂಚೂರು ಹಂಗೆ ಹದಗೊಳಿಸ್ಕೋಬೇಕಾಗತ್ತೆ. ಆವಾಗ ಚೆನ್ನಾಗಿ ಬರುತ್ತೆ ನೋಡಿರಿ. ಇದು ಮೊದಲನೇ ದೋಸೆ ಇದು, ಆಯಿತಾ? ಆಮೇಲೆ ನಾನ್ ಸ್ಟಿಕ್ ಹಂಚಾದರೆ ಹಿಂಗೆ ನೀರು ಪಾರು ಚಿಮ್ಕಿಸ್ಬಾರ್ದು. ಕಬ್ಬಿಣದ ಹಂಚು ಎರಕದ ಹಂಚಾದರೆ ಏನು ತೊಂದರೆ ಇಲ್ಲ. ಯಾಕಂದರೆ ಹಂಚು ಒಂದು ಸತಿ ಭಾಳ ಕಾದಿರುತ್ತಲ್ಲ, ಅದನ್ನು ಒಂದು ಸತಿ ಒಂಚೂರು ಅದನ್ನ ಕಡಿಮೆ ಮಾಡ್ಬೇಕಲ್ಲ ಬಿಸಿನ. ಈಗ ಭಾಳ ಸಿಟ್ಟಾಕಿರೋ ಹೆಂಡ್ತಿಗೆ, ನೀನು ಸಿಟ್ಟಲ್ಲಿ ಎಷ್ಟು ಕ್ಯೂಟಾಗಿ ಕಾಣ್ತೀಯ ಅಂದರೆ ಒಂಚೂರು ಸಿಟ್ಟು ಕಡಿಮೆ ಆಗುತ್ತಲ್ಲ ಮುಖದ ಮೇಲೆ, ಒಳಗಿರುತ್ತೆ. ಹಾಗೆ ಇದನ್ನೊಂಚೂರು ಬಿಸಿ ಕಡಿಮೆ ಮಾಡಬೇಕು ಅಂದರೆ ಒಂಚೂರು ನೀರು ಚಿಮುಕಿಸಿ ಒಂದು ಒಣ ಬಟ್ಟೆಯಲ್ಲಿ ಒರೆಸಿ, ಆಮೇಲೆ ತೀರಾ ಒಂದು ಈರುಳ್ಳಿ ಸಿಪ್ಪೆ ತಗೊಂಡು ಹಿಂಗೆ ತಿಕ್ಕಿ ದೋಸೆ ಹಾಕಿದ್ವಿ ಅಂತಂದರೆ ಎಂಥ ಚೆನ್ನಾಗಿ ಬರುತ್ತೆ, ಒಂದು ಕಿತ್ತೋಗೋದಿಲ್ಲ ನೋಡಿರಿ. ಇದು ಮೊದಲನೇ ದೋಸೆ ಆದರೆ ಎಂಥ ಚೆನ್ನಾಗಿ ಬಂತು. ಇದನ್ನೊಂಚೂರು ಹಿಂಗೆ ಸೆಟ್ ದೋಸೆ ಹಿಂಗೆ ಹಾಕ್ಕೊಂಡಿದ್ದೆ. ಆಮೇಲೆ ದೋಸೆಗೆ ಕಬ್ಬಿಣದ ಹಂಚು, ಎರ್ಕದ ಹಂಚು ಇಲ್ಲ ಕಲ್ಲಿನ ಹಂಚೇ ಸೂಕ್ತ, ಆಯಿತಾ? ಈಗ ನಿರ್ವಾಹ ಇಲ್ಲ ಅಂದಾಗ ಏನು ಮಾಡಬೇಕು, ನಾನ್ ಸ್ಟಿಕ್ಕೇ ಬಳಸ್ತಾರೆ. ಆದರೆ ಆದಷ್ಟು ಇವು ಬಳಸೋದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಆಯಿತಾ? ಹೊಸೊಬ್ರಿಗಾದರೆ ಇದ್ರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಅವ್ರು ಏನು ಮಾಡಬೇಕಪ್ಪ ಅಂತಂದರೆ, ಅದೇ ದೋಸೆಗೆ ಅಂತಲೇ ಸಪ್ರೇಟ್ ಒಂದು ಹಂಚಿಟ್ಬಿಡ್ಬೇಕು. ಅದರಲ್ಲಿ ಅದು ಇದು ಎಲ್ಲ ನಾವು ಬೇಯಿಸೋದು ಮಾಡಬಾರ್ದು, ಗೊತ್ತಾಯ್ತಾ? ಈಗ ನೋಡಿರಿ, ಇವು ಕಬ್ಬಿಣದ ಹಂಚು ಎರ್ಕದ ಹಂಚು ಹೆಂಗಪ್ಪ ಅಂತಂದರೆ ಹಿರೇ ಮಕ್ಕಳು ಮುನ್ಸಿದ್ದಂಗೆ. ಇವು ಮುನ್ಸ್ಕೊಂಡು ಅಂದರೆ ತಿದ್ದೋದು ಕಷ್ಟ. ದೋಸೆಗೆ ಅಂದರೆ ದೋಸೆಗೆ ಸೈವು, ಆಯಿತಾ? ಹಾಗಾಗಿ ದೋಸೆಗೆ ಅಂದರೆ ಸಪ್ರೇಟ್ ಇಟ್ಬಿಡಿ. ನಾನ್ ಸ್ಟಿಕ್ ಅಂದರೆ ಹೆಂಗಪ್ಪ ಅಂದರೆ ಕಿರೆ ಮಕ್ಕಳು ಮುನ್ಸಿದ್ದಂಗೆ, ಅವುಗಳು ಮುನ್ಸ್ತಿದ್ದದೇನು ಕಷ್ಟ ಆಗೋದಿಲ್ಲ, ಭಾಳ ಸೋವಿಗೆ ಡೀಲ್ ಆಗಿಬಿಡ್ತವೆ. ಅವೇನು ನೀವು ರೊಟ್ಟಿ ಸುಟ್ಟಿರಿ, ಚಪಾತಿ ಸುಟ್ಟಿರಿ, ಸೀಮೆ ಮಗಳ್ದು ಏನಾರು ತಂದು ಸುರಿದು ಹುರಿದು ಕೆರೆದು ಏನೇ ಮಾಡಿದ್ರು ಅಂತ ಒಂಚೂರು ಈರುಳ್ಳಿ ಹೆಚ್ಚಿ ಹಿಂಗೆ ನೆಕ್ಕಿಸ್ಬಿಟ್ರೆ ನಾವು ಏನು ಉಗ್ಗಿರಿ ಎಗ್ಗಿಲ್ದಂಗೆ ಎಬ್ರಿಸ್ಕೊಟ್ಬಿಡ್ತವೆ. ಆದರೆ ಇವು ಹಂಗಲ್ಲ, ಇವು ಅಯ್ಯೋ ಇವು ಎರ್ಕದಂಚು ಕಬ್ಬಿಣದಂಚಿಗೆ ಏನಾರ ಮಾತು ಬಂದಿದ್ರೆ ಭಾಳ ಕಷ್ಟ ಇತ್ತು ನಮಗೆ ಅನ್ನವು. ಸೀಮೆ ಮಗಳದೆಲ್ಲ ಸೀಮೆ ಮಗಳು ಗೊಬ್ಬೆಲ್ಲ ತಗೊಬಂದು ಹಾಕಿ ಹುರಿದು ಕೆರೆದು ಈಗ ದೋಸೆ ಎಬ್ರಿಸ್ತಿಲ್ಲ, ಹಂಚು ಸರಿ ಇಲ್ಲ, ಹಿಂಗೆ ಆದರೆ ಯಾರನ್ನ ಐಸ್ಕೊಂಡರಿಗೆ ಯಾಕೆ ಡೈಸ್ಕೊಂಡು ಇದು ಚೀಪ್ ನಡಿ ಅಂತ ನೀ ಅಂತೀಯ, ಎಷ್ಟು ಮಟ್ಟಿಗೆ ಇದ್ದೀಯ ನೀನು ಲೆಕ್ಕ ಹಾಕು ಅಂತ ಮಾತಾಡೋವು ಅವು. ಸದ್ಯ ಅವಕ್ಕೆ ಮಾತು ಬರಲ್ಲ, ನಮ್ಮವೆಲ್ಲ ತಪ್ಪುಗಳೆಲ್ಲ ನಾವು ಒಳಗೆ ಹಾಕ್ಕೊಂಡು ಹೆಂಗೆ ಕಾಪರ ಮಾಡ್ಕೊಂಡು ಹೋಗ್ತೀವತ್ತ. ಅದರಲ್ಲಿ ದೋಸೆ ಹಂಚಿನಲ್ಲಿ ಅದು ಇದು ರೊಟ್ಟಿ ಸುಡೋದು ಚಪಾತಿ ಸುಡೋದು ಅವನ್ನ ಮಾಡಬಾರ್ದು. ದೋಸೆಗೆ ಅಂತಂದರೆ ದೋಸೆಗೇ ಅದು, ಗೊತ್ತಾಯ್ತಾ? ಹಂಗಿದ್ರೆ ದೋಸೆಗಳು ಚೆನ್ನಾಗಿ ಬರ್ತವೆ, ಕಿತ್ತೋಗಲ್ಲ. ಇಲ್ಲ ಅಂತಂದರೆ ಒಂದು ಅವೇ ಒಂದು ಐದಾರು ದೋಸೆನ ನೆಕ್ಕೊಂಡು ನಾವು ತಿನ್ನೋ ಅಷ್ಟೊತ್ತಿಗೆ ಇನ್ನಿಬ್ಬರು ಹಂಚು ತಿನ್ಬೇಕಷ್ಟೇ ನೋಡ್ರಿ, ಹಂಚು ಕಡ್ಕೊಂಡು ಹಂಗಾಗಿ ಹೋಗಿರುತ್ತೆ. ಯಾಕಂದರೆ ಭಾಳ ಹಿಟ್ಟಿದ್ರೆ ಹಂಗೆ ನಡೆಯುತ್ತೆ. ಈ ಇಬ್ಬರು ಮೂವರಿಗೆ ಮಾಡ್ಕೊತಿದ್ದೀವಿ ಅಂದರೆ ಕಡಿಮೆ ಹಿಟ್ಟು ಮಾಡ್ಕೊಂಡಿರ್ತೀವಿ ದೋಸೆ ಹಿಟ್ಟನ್ನ. ಅದೇ ಹಂಚು ನೆಕ್ ನಡಿ ಅಂತಂತಂದ್ರೆ ನಾವೇನು ಮಾಡಬೇಕು? ಹಂಗಾಗಿ ಹಂಚುಗಳ ವಿಚಾರದಲ್ಲಿ ಒಂಚೂರು ನಾಜೂಕ್ತನ ಬರ್ಬೇಕು ನಮಗೆ, ಗೊತ್ತಾಯ್ತಾ? ಭಾಳ ಕಷ್ಟ ಆಗುತ್ತೆ ನಾವೇನಾದರೂ ಹಂಚುಗಳಾಗೆ ಸ್ವಲ್ಪ ಇವು ನೇರ್ಕದ ಹಂಚು, ಕಬ್ಬಣದ ಹಂಚುಗಳ್ನ ಹೆಂಗೆ ಬೇಕೋ ಹಂಗೆ ಡೀಲ್ ಮಾಡೋಕ್ಕೆ ಹೋದ್ವಿ ಅಂತಂದರೆ ಅಷ್ಟೇ, ಅವು ಮಾತು ಕೇಳಲ್ಲ. ಭಾಳ ಕಷ್ಟ ಆಗುತ್ತೆ. ಅವು ಈ ಒಂದೊಂದು ಸತಿ ಅಂತೀನಿ ಅರ್ಜೆಂಟ್ನಾಗಿದ್ದಾಗಂತೂ ಈ ದೋಸೆ ಎಬ್ರಿಸೋದು ಈ ಎದೆ ಇಟ್ಕೆ ಎದ್ದು ಸಣ್ಣ ಮಕ್ಕಳನ್ನ ಎಬ್ರಿಸ್ದಂಗೆ ಸ್ಕೂಲ್ಗೆ ಹೋಗೋ ಹುಡುಗರ್ನ ಎಬ್ರಿಸ್ತೀವಲ್ಲ ಹಂಗೆ. ಅವಾಗ ಹೆಂಗಾಗಿರುತ್ತೆ ಹೇಳ್ರಿ, ಒಂಥರ ಈ ಒಂದು ಆನೆನೇ ಎತ್ತಿ ಕಡಿಕಿಡ್ಬೋದು, ಸಣ್ಣ ಹುಡುಗರ್ನ ಎಬ್ರಿಸೋಕ್ಕಾಗಲ್ಲ. ಹಂಗೆ ಹಾಸಿಗೆ ಹಾಕ್ಕೊಂಡಿರ್ತವೆ. ಹಂಗೆ ದೋಸೆನೂ ಅಷ್ಟೇ ಹಂಚಿರ ಹಾಕ್ಕೊಂಡಿರ್ತವೆ. ಹಂಗಾಗಿ ದೋಸೆ ಹಂಚಿನಾಗೆ ದೋಸೆನೇ ಹಾಕ್ರಿ, ಅವಾಗ ಚೆನ್ನಾಗಿ ಬರ್ತವೆ, ಗೊತ್ತಾಯ್ತಾ? ದೋಸೆಗೆ ಅಂತಲೇ ಒಂದು ಹಂಚು ಇಟ್ಬಿಡ್ರಿ ಸಪ್ರೇಟಾಗಿ. ಗೊತ್ತಾಯ್ತಾ? ಸರಿ ಆಯಿತು, ಇನ್ನೇನಿಲ್ಲ, ಸುಮ್ಮನೆ ಅದನ್ನ ಹಿಂಗೆ ಮಾತಾಡ್ಕೊಂತ ಮಾತಾಡಿ ಹೇಳೋಣ ಅಂತ ಬಂದೆ. ರೆಸಿಪಿ ಏನಾರು ಬೇಕಾಗಿತ್ತು ಅಂತಂದರೆ ಕಮೆಂಟ್ ಮಾಡಿರಿ, ನಾನು ಈ ರಾಜಮುಡಿ ಅಕ್ಕಿನಲ್ಲಿ ದೋಸೆ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಂತೆ. ಸರಿ ಆಯಿತು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, bye bye.